ಈ ಒಂದು ಗಣಪತಿ ಹಬ್ಬದ ವಿಶೇಷತೆ ಏನು ಗೊತ್ತಾ? ಇದು ನೆನ್ನೆ ಮೊನ್ನೆ ಬಂದ ಹಬ್ಬ ಅಲ್ಲ, ನಾವು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೀವಿ ಅಷ್ಟೇ. ಮೊದಲೆಲ್ಲ ಮೂಲದಲ್ಲಿ ರೈತ ಹೊಲ ಬಿತ್ತನೆ ಮಾಡಬೇಕಾದ್ರೆ ಗಣಪತಿ ಮಾಡ್ತಾ ಇದ್ದ, ಸಗಣಿ ಉಂಡೆ ಗರಿಕೆ ಇಡ್ತಾ ಇದ್ದ. ಯಾಕೆ ಗೊತ್ತಾ? ಸಗಣಿ ಮತ್ತು ಗರಿಕೆನೆ ಯಾಕೆ ನಾವು ಆ ಗಣಪತಿಯ ರೂಪದಲ್ಲಿ ನೋಡ್ತೀವಿ ಅಂದರೆ, ಇಡೀ ಭೂಮಂಡಲ ನಾಶವಾಗಿ ಪ್ರಕೃತಿ ಎಲ್ಲವೂ ಕೂಡ ಒಣಗಿ ಕಮರಿ ಹೋದರೂ ಕೊನೆಗುಳಿಯೋದು ಗರಿಕೆ ಹುಲ್ಲು, ಅದಕ್ಕೆ ಅದನ್ನಿಡ್ತೇವೆ. ಮತ್ತು ಯಾವತ್ತು ಗೋವಿನ ಸಗಣಿ ಗೋಮಯ ನಾಶ ಆಗ್ತದೋ ಅವತ್ತಿ ಪ್ರಪಂಚ ಇರೋದಿಲ್ಲ. ಅದಕ್ಕೆ ಗೋಮಯ ಮತ್ತು ಗರಿಕೆ ಹುಲ್ಲನ್ನಿಟ್ಟು ಆ ಗಣಪತಿಯನ್ನು ನೆನೆಯುತ್ತೇವೆ, ಆ ವಿಘ್ನ ವಿನಾಶಕ. ಅದಕ್ಕೆ ಮೊದಲೇ ಗೌರಮ್ಮ ಅಂತ ಇವತ್ತು ತಂದಿಟ್ಟಿದ್ದೇವೆ. ಗೌರಿ ಬರ್ಬೇಕು ಮೊದಲು, ಆಮೇಲೆ ಗಣಪತಿ. ಗೌರಮ್ಮ ಇಲ್ಲದೆ ಗಣಪತಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ನಮಗೆ?